ಜೈ ಶ್ರೀರಾಮ್. ತಾನು ಜನಿಸಿದ ಧರ್ಮವನ್ನು ಪ್ರತಿಪಾದಿಸುವುದು ತನ್ನ ಧರ್ಮನಿಷ್ಠೆ. ತಾನು ಜನಿಸಿದ ಧರ್ಮವನ್ನು ಉಳಿಸುವುದು ತನ್ನ ಮೂಲ ನಿಷ್ಠೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಐದರಂದು ಅಟಲ್ಜಿಯವರು ಹೇಳಿದ ಒಂದು ಮಾತು ಹಿಂದೂ ಕಾರ್ಯಕರ್ತರನ್ನು ಒಗ್ಗೂಡಿಸಿತು. ಎಷ್ಟೋ ಹಿಂದೂ ಕಾರ್ಯಕರ್ತರ ಬಲಿದಾನ, ಎಷ್ಟೋ ಸ್ವಾಮೀಜಿಗಳ ಸತತ ಹೋರಾಟದ ಪ್ರತಿಫಲ, ನಮ್ಮ ಹೆಮ್ಮೆಯ ಪ್ರಧಾನಿ narendhra modiಯವರ ದೃಢ ನಿರ್ಧಾರ, ನಮ್ಮ ಶ್ರೇಷ್ಠ ನ್ಯಾಯಾಲಯದ ನ್ಯಾಯ ತೀರ್ಮಾನ, ಇಂದು ಶ್ರೀರಾಮಚಂದ್ರ ಐದು ಶತಮಾನಗಳ ನಂತರ ತನ್ನ ಮೂಲ ಸ್ಥಾನದಲ್ಲಿ ವಿಜೃಂಭಣೆಯಿಂದ ಕೂರಲಿದ್ದಾರೆ. ಇಂದು ayodhyaಯ ಸುಂದರ ಭವ್ಯ ಮಂದಿರದಲ್ಲಿ ಶ್ರೀರಾಮಚಂದ್ರ ಪ್ರಾಣ ಪ್ರತಿಷ್ಠಾಪನೆಯಾಗಲಿದ್ದಾರೆ. ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗುವ ಮೂರ್ತಿಯನ್ನು ಕೆತ್ತಿದ ಶಿಲ್ಪಿ ನಮ್ಮದೇ ರಾಜ್ಯದ ಮೈಸೂರಿನ ಅರುಣ್ ಯೋಗಿರಾಜ್. ಇದು ನಮ್ಮ ರಾಜ್ಯ ಸಂತೋಷ ಪಡುವಂತಹ ವಿಷಯ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಸಂಭ್ರಮ ayodhya ಮಾತ್ರವಲ್ಲ, ಪ್ರಪಂಚದ ಮೂಲೆ ಮೂಲೆಯಲ್ಲೂ ರಾಮಭಕ್ತರು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ನಮ್ಮದೇ ರಾಜ್ಯದ Bangalore ನಲ್ಲಿ ಆಚರಣೆ ಹೇಗಿತ್ತಂತ ನೀವೇ ನೋಡಿ. ನೀವು ನೋಡ್ತಿರೋದು Bangalore ಕೆ ಆರ್ ಮಾರ್ಕೆಟ್. ಇದು ಬೆಳಗ್ಗೆ ಐದು ಗಂಟೆ. ಬೆಳಗ್ಗೆ ಐದು ಗಂಟೆಗೆ ಎಷ್ಟು ಜನ ಸೇರಿದ್ದಾರೆ ಅಂದರೆ ರಾಮನ ಸಂಭ್ರಮ ಹೇಗಿದೆ ಅಂತ ನೀವೇ ಯೋಚನೆ ಮಾಡಿ. ಹಾಗೆ ಹೂ ತಗೊಂಡು ಬರ್ತಿರ್ಬೇಕಾದ್ರೆ ನನ್ನ ಕಣ್ಣಿಗೆ ಬಿದ್ದಿದ್ದು ಕೇಸರಿ ಶಾಲು ಹಾಕೊಂಡಿರೋ B M T C driver conductor. ಎಲ್ಲಿ ನೋಡಿದ್ರು ಇಡೀ ಬೆಂಗಳೂರು ಕೇಸರಿಮಯವಾಗಿತ್ತು, ಒಂದು ಟ್ರೆಡಿಷ್ನಲ್ ಫೀಲ್. ನಮ್ಮ ಆಫೀಸಲ್ಲಿ ಸೆಲೆಬ್ರೇಷನ್ ಹೇಗಿತ್ತು ಅಂತ ನೋಡಿ.
हर तन में हर मन में कण कण में राम, पल पल में युग युग में हर क्षण में राम, हर तन में हर मन में कण कण में राम।
ಇದಕ್ಕೆಲ್ಲ ಕಾರಣ ನಮ್ಮ ಬಾಸ್. ಅವರಲ್ಲಿರುವ ಧರ್ಮನಿಷ್ಠೆ, ದೇವರ ಮೇಲಿರುವ ಅಪಾರವಾದ ಭಕ್ತಿ ನಮಗೆಲ್ಲ ಸ್ಫೂರ್ತಿ. ನಮ್ಮ ಈ ಕ್ಷಣವನ್ನು ರೂಪಿಸಿದವರು ಅವರೇ. ಜೈ ಶ್ರೀರಾಮ್. ನೀವು ನೋಡ್ತಿರೋದು ಮಲ್ಲೇಶ್ವರಂ ಐದು ಕ್ರಾಸ್. ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ದೀಪಾವಳಿ ಹಬ್ಬಕ್ಕಿಂತಲೂ ಹೆಚ್ಚು ಸಡಗರ ಸಂಭ್ರಮದಿಂದ ಕೂಡಿದೆ. ಈ ಸಂಭ್ರಮ ಸಡಗರ ಇವತ್ತೊಂದಿನ ಮಾತ್ರ ಇರದೆ ಶ್ರೀರಾಮಚಂದ್ರನ ಜೀವನ ಚರಿತ್ರೆ ಮುಂದಿನ ಪೀಳಿಗೆಗೂ ಸ್ಫೂರ್ತಿಯಾಗಬೇಕು. ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕು, ನಮ್ಮ ಸಂಸ್ಕೃತಿಯನ್ನು ಪಾಲಿಸಬೇಕು. ಜೈ ಶ್ರೀರಾಮ್. ನನ್ನ ಈ ಕ್ಷಣ, ನನ್ನ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನ್ನ ಮುಂದೊಂದಿನ ayodhya ಮಂದಿರದ ಮುಂದೆ ನಿಂತು ಮಾತಾಡುವಂತೆ ಆ ಶ್ರೀರಾಮಚಂದ್ರ ಕರುಣಿಸಲಿ. ಜೈ ಹಿಂದ್, ಜೈ ಶ್ರೀರಾಮ್.